ಮೊದಲನೆಯ ಪ್ರಶ್ನೆ, ಪುನೀತ್ ರಾಜ್ಕುಮಾರ್ ಪಾರ್ವತಮ್ಮನವರ ಎಷ್ಟನೆಯ ಮಗನಾಗಿ ಜನಿಸಿದರು? ಎ ಮೂರನೆಯ ಮಗ, ಬಿ ನಾಲ್ಕನೆಯ ಮಗ, ಸಿ ಐದನೆಯ ಮಗ, ಡಿ ಆರನೆಯ ಮಗ. ಸರಿಯಾದ ಉತ್ತರ ಆಪ್ಷನ್ ಸಿ ಐದನೆಯ ಮಗ. ಪುನೀತ್ ರಾಜ್ಕುಮಾರ್ ಪಾರ್ವತಮ್ಮನವರ ಐದನೆಯ ಮಗನಾಗಿ ಜನಿಸಿದ್ದರು. ಎರಡನೆಯ ಪ್ರಶ್ನೆ, ಪುನೀತ್ ರಾಜ್ಕುಮಾರ್ ಅವರಿಗೆ ನಾಮಕರಣ ಮಾಡಿದ ಮೊದಲ ಹೆಸರೇನು? A Appu, B Lohith, C Puneeth, D Abhi. ಸರಿಯಾದ ಉತ್ತರ ಆಪ್ಷನ್ ಬಿ ಲೋಹಿತ್. ಪುನೀತ್ ರಾಜ್ಕುಮಾರ್ ಅವರಿಗೆ ಮೊದಲು ಲೋಹಿತ್ ಎಂದು ನಾಮಕರಣ ಮಾಡಲಾಗಿತ್ತು. ಮೂರನೆಯ ಪ್ರಶ್ನೆ, ಪುನೀತ್ ರಾಜ್ಕುಮಾರ್ ಅಭಿನಯಿಸಿದ ಮೊದಲ ಚಿತ್ರ ಯಾವುದು? ಎ ಪ್ರೇಮದ ಕಾಣಿಕೆ, ಬಿ ಬೆಟ್ಟದ ಹೂವು, ಸಿ ವಸಂತ ಗೀತ, ಡಿ ಭಕ್ತ ಪ್ರಹ್ಲಾದ. ಸರಿಯಾದ ಉತ್ತರ ಆಪ್ಷನ್ ಎ ಪ್ರೇಮದ ಕಾಣಿಕೆ. ಪುನೀತ್ ರಾಜ್ಕುಮಾರ್ ಅವರು ಮೊದಲಿಗೆ ಪ್ರೇಮದ ಕಾಣಿಕೆ ಎಂಬ ಚಲನಚಿತ್ರದಲ್ಲಿ ಅಭಿನಯಿಸಿದರು. ನಾಲ್ಕನೆಯ ಪ್ರಶ್ನೆ, ಪುನೀತ್ ರಾಜ್ಕುಮಾರ್ ಅಭಿನಯಿಸಿದ ಯಾವ ಸಿನಿಮಾಕ್ಕೆ ರಾಷ್ಟ್ರ ಚಲನಚಿತ್ರ ಪ್ರಶಸ್ತಿ ದೊರಕಿದೆ? ಎ ಪ್ರೇಮದ ಕಾಣಿಕೆ, ಬಿ ಬೆಟ್ಟದ ಹೂವು, ಸಿ ವಸಂತ ಗೀತ, ಡಿ ಭಕ್ತ ಪ್ರಹ್ಲಾದ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಟ್ಟದ ಹೂವು. ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿದ ಬೆಟ್ಟದ ಹೂವು ಚಲನಚಿತ್ರಕ್ಕೆ ರಾಷ್ಟ್ರ ಚಲನಚಿತ್ರ ಪ್ರಶಸ್ತಿ ದೊರಕಿದೆ. ಐದನೆಯ ಪ್ರಶ್ನೆ, ಪುನೀತ್ ರಾಜ್ಕುಮಾರ್ ಅವರ ಅಭಿನಯದ ಅಪ್ಪು ಸಿನಿಮಾ ಬಿಡುಗಡೆಯಾದ ವರ್ಷ ಯಾವುದು? ಎ 2001, ಬಿ 2002, ಸಿ 2003, ಡಿ 2000. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ 2002. 2002ರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾ ಬಿಡುಗಡೆಯಾಯಿತು. ಆರನೆಯ ಪ್ರಶ್ನೆ, ಪುನೀತ್ ಅವರ ಜೊತೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ನಾಯಕಿ ಯಾರು? A Rakshita, B Meera Jasmine, C Rachita, D Ramya.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಮ್ಯಾ. ಪುನೀತ್ ರವರ ಜೊತೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ನಾಯಕಿ ಎಂದರೆ ಅದು ರಮ್ಯಾರವರು. ಏಳನೆಯ ಪ್ರಶ್ನೆ, ಪುನೀತ್ ಅವರು ನಡೆಸುತ್ತಿದ್ದ ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮ ಪ್ರಾರಂಭವಾದ ವರ್ಷ ಯಾವುದು? ಎ 2001, ಬಿ 2012, ಸಿ 2013, ಡಿ 2015. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 2012. ಪುನೀತ್ ಅವರು ನಡೆಸುತ್ತಿದ್ದ ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮವು 2012ರಲ್ಲಿ ಪ್ರಾರಂಭವಾಯಿತು. ನಿಮ್ಮ ಎಂಟನೆಯ ಪ್ರಶ್ನೆ ಹೀಗಿದೆ: ಪುನೀತ್ ಅವರು ಅಭಿನಯಿಸಿದ 25ನೇ ಸಿನಿಮಾ ಯಾವುದು? ಎ ರಾಜ್ಕುಮಾರ್, ಬಿ ಅಂಜನಿ ಪುತ್ರ, ಸಿ ದೊಡ್ಮನೆ ಹುಡುಗ, ಡಿ ನಟ ಸಾರ್ವಭೌಮ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದೊಡ್ಮನೆ ಹುಡುಗ. ದೊಡ್ಮನೆ ಹುಡುಗ ಪುನೀತ್ ರಾಜ್ಕುಮಾರ್ ಅವರ 25ನೇ ಸಿನಿಮಾ. ಒಂಬತ್ತನೆಯ ಪ್ರಶ್ನೆ, ಪುನೀತ್ ರವರಿಗೆ ಪವರ್ ಸ್ಟಾರ್ ಎಂದು ಬಿರುದು ಕೊಟ್ಟವರು ಯಾರು? A Parvathamma, B S Narayan, C Shivaraj Kumar, D Rajkumar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಿವರಾಜ್ ಕುಮಾರ್. ಶಿವರಾಜ್ ಕುಮಾರ್ ಅವರು ಪುನೀತ್ ರಾಜ್ಕುಮಾರ್ ಅವರಿಗೆ ಪವರ್ ಸ್ಟಾರ್ ಎಂದು ಬಿರುದು ನೀಡಿದರು. 10ನೆಯ ಪ್ರಶ್ನೆ, ಪುನೀತ್ ರಾಜ್ಕುಮಾರ್ ಅವರು ನಿಧನರಾದ ವರ್ಷ ಯಾವುದು? ಎ 2010, ಬಿ 2012, ಸಿ 2021, ಡಿ 2018. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 2021. ಪುನೀತ್ ರಾಜ್ಕುಮಾರ್ ಅವರು 2021ನೇ ವರ್ಷದಲ್ಲಿ ನಿಧನರಾದರು.